ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಈ ಬಾರಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ವರುಣಾ ಕ್ಷೇತ್ರದ ಸುತ್ತೂರು ಗ್ರಾಮದ ಜೆಎಸ್ಎಸ್ ಶಾಲೆಯ ವಿದ್ಯಾರ್ಥಿ ಐಶ್ವರ್ಯ ಎಂಬುವವರು. ಕನ್ನಡ ಭಾಷೆಯಲ್ಲಿ 100ಕ್ಕೆ 100 ಅಂಕ ಪಡೆದು ಉತ್ತೀರ್ಣರಾಗಿದ್ದಾರೆ. ಇವರು ಸುತ್ತೂರು ಗ್ರಾಮದ ಕೂಲಿ ಕಾರ್ಮಿಕರ ಕುಟುಂಬದವರ ರೈತರ ಮಗಳಾದ ಐಶ್ವರ್ಯ. ತಂದೆ ಮಹೇಶ್, ತಾಯಿ ನೀಲಮ್ಮ. ಇವರ ಪುತ್ರಿ ಐಶ್ವರ್ಯ ಅವರು. ಈ ಬಾರಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಕನ್ನಡ ಭಾಷೆಯಲ್ಲಿ 100ಕ್ಕೆ 100 ಅಂಕ ಪಡೆದು ಶಾಲೆಗೆ ಹಾಗೂ ಗ್ರಾಮಕ್ಕೆ ಉತ್ತಮ ಹೆಸರು ತಂದಿದ್ದಾರೆ ಎಂದು ಗ್ರಾಮದ ಮುಖಂಡರು ಹಾಗೂ ಯಜಮಾನರಾದ ಮಾದಯ್ಯನವರು ಕುಮಾರಿ ಐಶ್ವರ್ಯರಿಗೆ ಗ್ರಾಮಸ್ಥರ ಪರವಾಗಿ ಸಿಹಿ ವಿತರಿಸಿದರು.
ಏಯ್, ಅದೇ ದಪ್ಪದೇ ತಿನ್ಸು, ಸುಮ್ಮನೆ ಇಟ್ಕೊಂಬ.
ಬಾಯಿಗೆ ಹಾಕೊಳ್ಳಿ ಬಾಯಿಗೆ ಹಾಕೊಂಡ್ ಇಟ್ಕೊಳ್ಳಯ್ಯಪ್ಪ.
ಓಕೆ.
ಅವಳು ಪಾಸಾಗಿದ್ದಾಳ? ಇಲ್ಲ, ಮುಂದಿನ ವರ್ಷಕ್ಕೆ ಅವಳು. ಅದಕ್ಕೆ ಗಗನ ಸಂಧ್ಯಾ ನಮ್ಮ ಮೈಸೂರು ಮೂರು ಸೀಟೆ ನಮ್ಮ ಬಿಲ್ಡಿಂಗಿಗೆ.
ನೀನು ಯಾವ ಶಾಲೆ ಓದಿದ?
ನಾನು JSS school ಸುತ್ತೂರಲ್ಲಿ ಓದಿದ್ದು.
ನಿನ್ನ ಹೆಸರು?
ಸರ್, ನನ್ನ ಹೆಸರು ಐಶ್ವರ್ಯ ಅಂತ.
SSLC pass ಆಗಿದ್ದಲ್ಲ?
ಹಾಂ ಸರ್.
ಎಷ್ಟು ನಂಬರ್ ಬಂದಿದೆ?
557 ಸರ್, 92% ಬಂದಿದೆ.
ಹ್ಞೂ, ಒಂದು ಸಬ್ಜೆಕ್ಟ್ ಯಾವುದು ಎಷ್ಟೆಷ್ಟು?
Sir, Kannada out of out 100ಕ್ಕೆ 25, 125 ಬಂದಿದೆ sir. Sir, English 82 sir. Next Hindi 94 sir. Science 81, mathematics 83 ಬಂದಿದೆ ಸರ್. ಆಮೇಲೆ ಸೋಷಿಯಲ್ ಸೈನ್ಸು 92.
ಹಾಂ, Total marks?
ಟೋಟಲ್ ಮಾರ್ಕ್ಸ್ ಎಲ್ಲ.
Sir, total 557 sir.
57.
Yes.
ಮುಂದೆ ಈಗ PUCಗೆ ಹೋಗಿ ಸಬ್ಜೆಕ್ಟ್ ಯಾವ್ದು ತಗೋತೀಯ? ಮುಂದೆ ಏನು ಓದ್ತೀಯ, ಯಾವುದಕ್ಕೆ ಹೋಗ್ತೀಯ?
PCMB ಓದೋದ ಅಂತ ಸೈನ್ಸಲ್ಲಿ.
PCMB. ಹ್ಞೂ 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 ಸೈನ್ಸ್ ತಗೊಂಡು.
ಎಸ್.
ಹ್ಞೂ, ಓಕೆ ಓಕೆ. ನಿನ್ನ ಈ ಊರು?
ಸರ್, ಊರು ಸುತ್ತೂರು ಸರ್.
ನಿಮ್ಮ ಅಪ್ಪ ನಿಮ್ಮ ಅಮ್ಮ ಏನು ಮಾಡ್ತಾರೆ?
ಸರ್, ನಮ್ಮ ಅಪ್ಪ ಫಾರ್ಮರ್ ಸರ್, ನಮ್ಮಮ್ಮ ಹೌಸ್ ವೈಫ್.
ಹ್ಞೂ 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 ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಹೆಸರು?
ಸರ್, ನಮ್ಮ ಅಪ್ಪನ ಹೆಸರು ಮಾದೇಶ್ ಅಂತ ಸರ್, ನಮ್ಮ ತಾಯಿ ಹೆಸರು ನೀಲಾ ಅಂತ.